ನೋಡ್ರಿ, ಎರಡು ಗುಂಡ ಇದಾವೆ, ಗುಂಡನ್ ಕೇಳೋಣ. ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ ಗುಂಡನ್ನ? ಜೊತೆ ಜೊತೆ 75,000 ರೂಪಾಯಿ ಹೇಳ್ತಾರೆ ನೋಡ್ರಿ ಗುಂಡ. 75,000 ರೂಪಾಯಿ. ಎಷ್ಟು ಟೈಮ್ ಕಟಿಂಗ್ ಇದೆ? ಎರಡು ಟೈಮಾ? ಮೂರ್ ಟೈಮ್ ಕಟಿಂಗ್ ಅಂತ. 75,000 ರೂಪಾಯಿ ಗುಂಡ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಕೊಟ್ಟಿಲ್ಲ. 55,000 ರೂಪಾಯಿ ಕೇಳಿದ್ರು ಕೊಟ್ಟಿಲ್ಲ ಅಂದ್ ನೋಡ್ರಿ ಗುಂಡ. ಲಾಸ್ಟ್ ಏನ್ ರೇಟ್ ಬಿಟ್ಕೊಡ್ತೀಯ ಅಣ್ಣ ಗುಂಡ? 60ರ ಮೇಲೆ ಬಂದ್ರೆ ಬಿಡ್ತೀರಾ? 60ರ ಮೇಲೆ ಬಂದ್ರೆ ಬಿಡ್ತಾರೆ. ಗಟ್ಟಿ ಮರಿ, ಮರಿ ಮಾತ್ರ ಗಟ್ಟಿ ಇದಾವೆ. ವಾರ ವಾರ ತರ್ತಿರ್ತೀಯಾ? ವಾರ ವಾರ ಬರ್ತೀವಿ ನೋಡ್ರಿ. ಇವತ್ತು Aiyanahalli ಕುರಿ ಮಾರ್ಕೆಟ್ನಾಗ ಇದೀನಿ. ಈ ಮಾರ್ಕೆಟ್ ವಿಶೇಷ ಏನಂದ್ರೆ ವಾರದ 3 ದಿವಸ ನಡೀತದೆ. ಸೋಮವಾರ, ಶುಕ್ರವಾರ, ಶನಿವಾರ ಅಂತೆ. ಒಟ್ಟು 3 ದಿವಸ ನಡೀತದಂತೆ. ನನಗೂ ಅಷ್ಟು ಗೊತ್ತಿಲ್ಲ, ಇದು ಎರಡನೇ ಟೈಮ್ ವಿಡಿಯೋ ಮಾಡ್ತಿರೋದು. ಚೆನ್ನಾಗಿ ನಡೀತದೆ. ಶುಕ್ರವಾರನೇ ಜಾಸ್ತಿ ಅಂತ ನಡೆಯೋದು ಮಾರ್ಕೆಟ್. ಶನಿವಾರ ಸೋಮವಾರ ಅಷ್ಟೇನು ಜಾಸ್ತಿ ಇರಲ್ಲ ಅಂತೆ, ಶುಕ್ರವಾರ ಜಾಸ್ತಿ ಇರುತ್ತಂತೆ ಮಾರ್ಕೆಟ್. ಈಗ ಜನ ಸೇರ್ತಾ ಇದ್ದಾರೆ ಇನ್ನ. ನೋಡೋಣ ಇವತ್ತು ಈ ಮಾರ್ಕೆಟ್ನ ಮರಿಗಳು ಭಾಳ ಕಮ್ಮಿ ರೇಟಿಗೆ ಸಿಗ್ತಾವೆ. ಹೋದ್ ಸತಿ ಬಂದ್ ಮಾಡಿದಾಗ ಭಾಳ ಕಮ್ಮಿ ರೇಟ್ ಇದ್ದು ಮರಿ. ನೋಡೋಣ ಏನ್ ರೇಟ್ ಇದಾವೆ ಏನೈತೆ ಅಂತ ಈ ವಿಡಿಯೋದ ಪೂರ್ತಿ ತಿಳಿಸ್ತೀನಿ. ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬರ್ ಮಾಡ್ಕೊಳಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೋಡ್ರಿ ಮಾಲ್ ಇನ್ನ ತರ್ತಾ ಇದಾರೆ, ಇನ್ನ ಮಾಲ್ ಬರ್ತಾ ಇದಾವೆ ನೋಡ್ರಿ. ಎಲ್ಲ ಈಗ ಮಾಲ್ ಬರ್ತಾ ಇದಾವೆ, ಮಾಲೆಲ್ಲ ಈಗ ಬರ್ತಾ ಇದಾವೆ. ಮಾರ್ಕೆಟ್ ಚೆನ್ನಾಗಿ ಕೂಡೈತೆ ನೋಡ್ರಿ. ಕೇಳೋಣ, ಗಾಡಿಗಳು ಈಗ ಎಂಟ್ರಿ ಆಗ್ತಿದಾವೆ, ಕೀ ಕೀ ಅಂತವೆ. ಕೇಳೋಣ ಏನ್ ರೇಟು ಅಂತ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? 6,000 ರೂಪಾಯಿ ಒಂದ್ ಹೇಳಿದಾರೆ. ಇನ್ನ ಏನ್ ಮಾರ್ಕೆಟ್ ಕೇಳಿಲ್ಲ, ಇಳಿಸ್ತಾ ಕೇಳ್ತಿದ್ರು. 4.5 ಕೇಳಿದ್ರೆ ಕೊಟ್ಟಿಲ್ಲ ನೋಡ್ರಿ ಅಣ್ಣಾರು. 6,500 ರೂಪಾಯಿ. ಕೊಂಬೊಲ್ಟದಾವ ಅಂದ್ರೆ ಎಲ್ಲ ಸ್ವಲ್ಪ ಸ್ವಲ್ಪ ಒಂದು 3/4 ಇಂಚು ಅರ್ಧ ಇಂಚು ಕೊಂಬು ಹೊಲ್ಟದಾವೆ, ಚೆನ್ನಾಗಿದಾವೆ. 6,500 ಹೇಳಿದ್ರಂತೆ, 4,000 ಕೇಳಿದ್ರಂತೆ, ಕೊಟ್ಟಿಲ್ಲ ನೋಡ್ರಿ ಮರಿ. ಗಾಡಿಯಿಂದ ಇನ್ನ ಈಗ ಟಗರ್ ಇಳಿಸ್ತಾ ಇದ್ದಾರೆ.
ಇಲ್ಲ ನೋಡ, ಅವನ ಸಾವುಕಾರ.
ಮೇಕೆ ಮರಿ. ಏನ್ ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣಯ್ಯ? ಹಾ, 5.5. ಮಾರ್ಕೆಟ್ಗೆ ಈಗ ಬಂದಿದ್ದ? ಇನ್ನ ಯಾರು ಕೇಳಿಲ್ಲ. 5,500 ರೂಪಾಯಿ ಮೇಕೆ ನೋಡ್ರಿ. ಎಲ್ಲ ಕೊಂಬೊಲ್ಟದಾವೆ. ಮೇಕೆನ ಓತ ಅಣ್ಣ?
ಎಲ್ಲ ಓತೆ ಹೆಣ್ಣು ಕೂಡ ಇದಾವ.
ಎಲ್ಲ ಇದಾವೆ, ಮಿಕ್ಸ್ ಇದಾವಂತೆ. ಓತ ಹೆಣ್ಣು ಎಲ್ಲ ಮಿಕ್ಸ್ ಇದಾವಂತೆ.
ಹಳೆಯ ಮಾವು ಏನು ವಾರ ವಾರ ತರ್ತೀರಾ ಅಣ್ಣ? ಸೋಮವಾರ, ಶುಕ್ರವಾರ, ಶನಿವಾರ 3 ದಿವಸ ನಡೀತತೆ. ಶನಿವಾರನೇ ಜಾಸ್ತಿ ನೋಡಿ, ಶನಿವಾರನೇ ಜಾಸ್ತಿ ಅಂತೆ. ಬರೋರು ಬರ್ಬೋದು. ಮಾರ್ಕೆಟಿಗೆ ಫೋನ್ ಮಾಡಿ ಕೇಳ್ತಿದ್ರ ಮಾರ್ಕೆಟ್ ವಿಡಿಯೋ ಮಾಡ್ರಿ ಅಂತ ಮಾಡ್ತಿದೀನಿ ನೋಡ್ರಿ. ಶನಿವಾರನೇ ಜಾಸ್ತಿ ಅಂತೆ. ಚೆನ್ನಾಗೈತೆ ಟಗರು, ಚೆನ್ನಾಗೈತೆ. ಆಗ್ತೈತೆ ವ್ಯಾಪಾರ, ನೋಡ್ಬೇಕು, ಕೇಳ್ಬೇಕು. ಟಗರ್ ಹೆಂಗೈತಿ, ಏನ್ ರೇಟ್ ಹೇಳ್ದಣ್ಣ ಟಗರು? ಏನ್ ರೇಟ್ ಹೇಳಿದ್ರು? 18,000 ರೂಪಾಯಿ ಟಗರು, 18,000 ರೂಪಾಯಿ ಹೇಳಿದ್ರು. 15 ಕೊಡಲ್ಲ ಅಂದ್ರು. 18,000 ಹೇಳಿದ್ರಂತೆ, 15 ಕೊಡಲ್ಲ ಅಂದ್ರಂತೆ. ಏನ್ ರೇಟ್ ಹೇಳಿದ್ರಣ್ಣ?
15,000, 15,000.
15.5, 15.5. ಯಾರೋ ಮೂರು ಟಗರ್ ಹಾಕೊಂಡ್ ಬಂದಿದ್ದಾರೆ. ಟಗರ್ ಚೆನ್ನಾಗಿದೆ, ಮೂರು ಚೆನ್ನಾಗಿದೆ, ಮೂರು ಟಗರ್ ಚೆನ್ನಾಗಿದೆ. ಇದು ಚೆನ್ನಾಗೈತೆ ನೋಡ್ರಿ ಟಗರು. ಬರ್ತಾವ ಎಲ್ಲ, ಅಲ್ಲಿ ಮಾಡಿರೋವೆಲ್ಲ ಬರ್ತಾವ ಇಲ್ಲಿಗೆ. ಏನ್ ರೇಟ್ ಹೇಳಿದ್ರಣ್ಣ?
25,000 ಹೇಳಿದೀವಿ.
25,000. ಏನ್ ರೇಟ್ ಕೇಳ್ತಿದ್ರು?
18,000 ಕೇಳ್ತಾರೆ.
18,000 ಕೇಳಿದ್ರಂತೆ, ಕೊಟ್ಟಿಲ್ಲ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲಿದೆ.
ನಾಲ್ಕಲ್ಲಾಗಿದೆ. ವಾರ ವಾರ ಬರ್ತೀರಣ್ಣ ಮಾರ್ಕೆಟಿಗೆ? ನಾಲ್ಕಲ್ಲಿದೆ ಅಂತೆ, 18,000 ರೂಪಾಯಿ ಕೇಳಿದ್ರಂತೆ, ಕೊಟ್ಟಿಲ್ಲ. ಇವು ನಿಮ್ಮವಣ? ಚೆನ್ನಾಗಿದೆ ನೋಡ್ರಿ ಇವು ಎಲ್ಲ ಟಗರು ಚೆನ್ನಾಗಿದಾವೆ. ಬರ್ತಾವೆ ಟಗರು, ಒಳ್ಳೊಳ್ಳೆ ಟಗರು ಬರ್ತಾವೆ. ಏನ್ ರೇಟ್ ಹೇಳ್ದಣ್ಣ ಟಗರು?
28.
28 ಸಿಂಗಲ್ಲ?
ಎರಡು.
ಇವೆರಡು ಜೊತೆ 28,000 ರೂಪಾಯಿ. ಅಲ್ಲಿ ಹಾಕಿದಾವಣ್ಣ? ಅಲ್ಲಿ ಹಾಕಿದಾವಂತ 28,000 ರೂಪಾಯಿ ಕೇಳಿದ್ರ. ಮಾರ್ಕೆಟ್ ಏನಣ್ಣ?
35. తెలుగు వస్తుంది.
28,000 ರೂಪಾಯಿ ಹೇಳ್ತಾರೆ ನೋಡ್ರಿ ಜೊತೆ. ಏನ್ ಫೈನಲ್ ರೇಟ್ ಏಮು?
ఫైనల్ తీసుకోండి.
ಹಾ, ತೀಸ್ಕೊಂಡು 28,000 ರೂಪಾಯಿ ತೀಸ್ಕೊಂಡು 28,000 ರೂಪಾಯಿ ತಂದಿರೋದಂತ ಇವೆರಡು. ಇದು
15.
15 ಅಂತ ನೋಡ್ರಿ. ಇದು 28,000 ರೂಪಾಯಿಗೆ ಅವೆರಡು ತಗೊಂಡಿದ್ದಾರೆ. 15. ನನಗೆ ತೆಲುಗು ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ ನೋಡ್ರಿ. ಆಗ್ತಾ ಇದಾವೆ ಸಾಕಾಣಿಕೆ ಮರಿ ಚೆನ್ನಾಗಿದಾವೆ. ಸಾಕಾಣಿಕೆ ಎಲ್ಲ ಮರಿ ಚೆನ್ನಾಗಿದಾವೆ.
ಏನ್ ರೇಟ್ ಹೇಳಿದ್ರಿ ಅಣ್ಣ? ಏನ್ ರೇಟ್ ಹೇಳಿದ್ರಿ?
ಎಲ್ಲ ಅಣ್ಣ
ಹಾ, ಒಂದು ಒಂದು
ಒಂದು ಮರಿ ಮೇಲೆ ಇರ್ತಣ.
7,500 ರೂಪಾಯಿ ಒಂದಾ? ಒಂದು 7,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ. 7.5. ನೋಡೋಣ, ಕೇಳೋಣ ಅಣ್ಣನ ಕೆಂಗುರಿ ಅದಾವ. ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ ಕೆಂಗುರಿ ಜೊತೆ? ಹಾ ನೋಡ್ರಿ, 41,000 ರೂಪಾಯಿ. ಅಲ್ಲಿ ಮಾಡಿದಾವ ಅಣ್ಣಯ್ಯ? ಅಲ್ಲಿ ಮಾಡಿದಾವೆ ಎರಡಲ್ಲು. 41,000 ರೂಪಾಯಿ ಜೊತೆ. ಕೇಳ್ರಿ ಯಜಮಾನ್ರೆ. ಏ ಹಂಗೆ ಹೋಗ್ಬಿಟ್ರೆ ಕೇಳ, ಒಂದ್ ರೇಟ್ ಕೇಳ, ಏನಾನ ಇರ್ಲಿ. ಬಂದಿಲ್ಲ. 30,000 ರೂಪಾಯಿ ಕೇಳಿದ್ರು ನೋಡ್ರಿ ಜೊತೆ. ಲಾಸ್ಟ್ 38.5 ಅಂತ ಇದಾರೆ. ಲಾಸ್ಟ್ 38.5, ಅದ್ರ ಕಮ್ಮಿ ಕೊಡಲ್ಲ ಅಂದ್ರು. ನೋಡಪ್ಪ, ವ್ಯಾಪಾರ ಆಗ್ತೈತೆ. ಟಗರು ಚೆನ್ನಾಗೈತೆ, ಟಗರು ಚೆನ್ನಾಗೈತೆ ನೋಡ್ರಿ. 17.5, 17.5 ಕೇಳ್ತಾ ಇದಾರೆ, ಕೊಡಲ್ಲ ಅಂದ್ರು.
1 ರೂಪಾಯಿ ಕೊಡಲ್ಲ.
ಏ ಡಬಲ್ ಇದು.
ಇಲ್ಲ, ನೋಡ್ಕೊಡ್ತೀನಿ ಕೊಡು.
ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ? ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ?
ಇಲ್ಲ, 26,000 ಹೇಳಿ.
ಹಾ, 26,000 ರೂಪಾಯಿ ಹೇಳ್ತಾರೆ ನೋಡ್ರಿ ಟಗರು ಚಂದ. ಎರಡಲ್ಲ, ನಾಲ್ಕಲ್ಲ ಅಂತ ನೋಡ್ರಿ. 26,000. ಹಾ, Chandravalli Express ನಾಲ್ಕಲ್ಲಾಗೈತೆ ಅಂತ ಅವ್ರದೇ ಯಜಮಾನ್ರದ್ದು ನೋಡ್ರಪ್ಪ. ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳಿದ್ರು?
ರೇಟ್ ಇನ್ನೂ ಮಾತಾಡಿಲ್ಲ ನಾನು.
ಇನ್ನ ಮಾತಾಡಿಲ್ಲ. ಯಾರೋ ಒಳ್ಳೆ ಒಂದು ಲಾಟ್ ಪೂರ್ತಿ ಹಾಕೊಂಬಂದಿದ್ದಾರೆ. ಹೆಣ್ಕುರಿ, ಟಗರು, ಮೇಕೆ ಎಲ್ಲ ಮಿಕ್ಸ್ ಇದಾವೆ.
ಯಾವ?
ಚಿತ್ರದುರ್ಗ. ಹಾ, ಯೂಟ್ಯೂಬಿಗೆ ಹಾಕೋದು ನೋಡ್ರಿ ಯಜಮಾನ್ರು. ಇಲ್ಲಿ ಯಜಮಾನ್ರು ನೋಡ್ರಿ, ಒಳ್ಳೆ ಟಗರ್ ಹಾಕೊಂಬಂದಿದ್ದಾರೆ. 2 2 4 ಟಗರ್ ಇದಾವೆ ಯಜಮಾನ್ರು ಅವ್ರು.
ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? 15,000 ರೂಪಾಯಿ ಒಂದ್ ಕೇಳ್ತಿದಾರೆ ನೋಡ್ರಿ ಅವರು. 15,000 ರೂಪಾಯಿ ಒಂದ್ ಕೇಳ್ತಾರೆ, ಯಜಮಾನ್ರು ಕೊಡಲ್ಲ ಅಂದ್ರು. ಕೊಡಲ್ಲ, 15,000 ರೂಪಾಯಿ ಒಂದ್ ಕೇಳಿದ್ರು. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ? ಏನ್ ರೇಟ್ ಹೇಳಿದ್ರಿ? ಜೊತೆ 35,000 ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. 35,000 ರೂಪಾಯಿ ಜೊತೆ ಯಜಮಾನ್ರು. ಹಾ ಹಾ, ಟಗರ್ ಅಂದ್ರೆ ಇದು ನೋಡಪ್ಪ, ಟಗರು ಟಗರು ಇಲ್ಲಿ ನೋಡ್ರಿ ಹೆಂಗಿದಾವ ಟಗರು. ಅಣ್ಣ ನಿಮ್ಮವ್ವ ಏನ್ ರೇಟ್ ಹೇಳಿದ್ರಿ ಅಣ್ಣ ಟಗರು? ಇವು ನಿಮ್ಮವಲ್ಲ? ಏನ್ ರೇಟ್ ಅಣ್ಣ? ತಾಂಡಿದ್ದೀರಾ? ಏನ್ ರೇಟಿಗೆ ತಾಂಡ್ರಿ ಜೊತೆ? ನೋಡ್ರಿ ಜೊತೆ 55,000 ರೂಪಾಯಿ ತಾಂಡ್ರಂತ ಅಣ್ಣಾರ್ ಅವ್ರೆ. 55,000 ರೂಪಾಯಿ ಜೊತೆ ತಾಂಡಿದ್ದಾರೆ. ಅಣ್ಣ ಏನಕ್ಕೆ ತಾಂಡ್ರಿ? ಸಾಕಾಕ ಅಥವಾ ಏನ್ ಜಾತ್ರಿಗ? ಮಾರಕ್ಕೆ. 55,000 ರೂಪಾಯಿ. ಯಾವ ಮಾರ್ಕೆಟ್ ಹೋಗ್ತೀರಾ ನೆಕ್ಸ್ಟ್? ಹಾವೇರಿ. 55,000 ರೂಪಾಯಿ. ಎಷ್ಟೆಷ್ಟಲ್ಲ ಅಣ್ಣ? ಎಷ್ಟೆಷ್ಟಲ್ಲು? ಆರಲ್ಲು. ಆರಲ್ಲಾಗ ಇದಾವಂತ 50,000 ರೂಪಾಯಿ. ಚೆನ್ನಾಗಿದಾವ ಟಗರು. ಇವು ಎರಡು ಟಗರು ಭಾಳ ಚೆನ್ನಾಗಿದಾವ. ಇಲ್ಲಿ ಎರಡು ಟಗರು ಇದಾವ ನೋಡ್ರಿ, ಹೆಂಗಿದಾವ ನೋಡ್ರಿ ಟಗರು. ಅಲ್ಲೇ ಆಗಿದ್ದಾವ ವ್ಯಾಪಾರ ಟಗರು ಎರಡು, ಅದೊಂದು ಇದೊಂದು ವ್ಯಾಪಾರ ಆಗಿದಾವೆ. ವ್ಯಾಪಾರ ಆದವು ಅಣ್ಣ ಟಗರು. ಏನ್ ರೇಟಿಗೆ ಆದವು ಅಣ್ಣ? ಇದು 16,500 ರೂಪಾಯಿಗೆ ವ್ಯಾಪಾರ ಆಯ್ತಾ?
ಎಲ್ಲದ ಹಣ
16,500 ರೂಪಾಯಿ ವ್ಯಾಪಾರ ಆಯ್ತು ಅಂತ ನೋಡ್ರಿ. ಟಗರು ಚೆನ್ನಾಗೈತೆ. ಅದೇನ್ ರೇಟಿಗೆ ಆಯ್ತು ಅಣ್ಣ ಆ ಕಡೆದು ವ್ಯಾಪಾರ?
ಹಣ
18.5ಗೆ. ಎಲ್ಲ ಎರಡೆರಡಲ್ಲ ನಾಲ್ಕಲ್ಲ ಅಕ್ಕ? ಎರಡೆರಡಲ್ಲ. ಅದ್ ನಾಲ್ಕಲ್ಲ ಅಂತ ಇದು ಎರಡಲ್ಲ ಅಂತ ನೋಡ್ರಿ. ಚೆನ್ನಾಗಿದಾವ, ಚೆನ್ನಾಗಿ ಸಾಕಿದಾರೆ. ಗಟ್ಟಿ ಮರಿ, ಮರಿ ಗಟ್ಟಿ ಇದಾವೆ. ಮರಿ ಮಾತ್ರ ಭಾಳ ಗಟ್ಟಿ ಇದಾವೆ.
ಎಲ್ಲಿ ಬಂದೆ ದುರ್ಗ ಬಂದು ನಾವು ಬರ್ತೀವಿ.
ಹಾ ನೋಡ್ತಿರ್ತೀರಾ? ಹಾ ಹಾ. ಇಲ್ಲ ಅಣ್ಣ, ಯೂಟ್ಯೂಬು ಫೇಸ್ಬುಕ್ಕಿಗೆ ಅಷ್ಟೇ. ಹಾ ನೋಡ್ರಿ, ಮಾರ್ಕೆಟಿಗೆ ಈಗ ಬರ್ತಾ ಇದಾರೆ ಎಲ್ಲ ತಗೊಂಡು. 11 ಗಂಟೆ ತನಕ ಇರುತ್ತಂತ ಮಾರ್ಕೆಟ್. ಏನ್ ರೇಟ್ ಹೇಳಿದ್ರಣ್ಣ?
ಇದು ಬರಂಗೆ ಹೇಳಿ.
5,500 ರೂಪಾಯಿ ನೋಡ್ರಿ. ಎಲ್ಲ ಮೇಕೆ ಓತ ಮಿಕ್ಸ್ ಇದಾವೆ.
15 ಓತಿನ ಮರಿ ಅದಾವ, 9 ಹೆಣ್ಣು ಮರಿ.
15 ಓತದ ಮರಿ. 9, 5,500 ರೂಪಾಯಿ ನೋಡ್ರಿ. ಮಾರ್ಕೆಟಿಗೆ ಮಾತ್ರ ಮರಿ ಆಯ್ಕೆ ಮಾಡ್ಕೊಳಕ್ ಮಾರ್ಕೆಟ್ ಮಾತ್ರ ಭಾಳ ಚೆನ್ನಾಗೈತೆ ಇದು. Aiyanahalli ಮಾರ್ಕೆಟ್ ಬರೋರು ಬರ್ಬೋದು. ಕೊಂಬೊಲ್ಟದಾವ ಮತ್ತೆ ಮರಿಗೆ, ಕೊಂಬೊಳ್ಳಿಲ್ದಂಗಿಲ್ಲ ಮರಿಗೆ. ಎಲ್ಲಾ ಮರಿಗೂ ಕೊಂಬೊಲ್ಟದಾವೆ, ಎಲ್ಲಾ ಮರಿಗೂ ಕೊಂಬೊಲ್ಟದಾವೆ, ಯಾವ ಕೊಂಬು ಇಲ್ದಂಗಿಲ್ಲ.
ಹಾಂ ಅಣ್ಣ.
7,500 ರೂಪಾಯಿ ಅಂತೆ. ಎಷ್ಟಣ್ಣ? 7,500 ರೂಪಾಯಿ ಕೊಟ್ರಾ? 7,500 ರೂಪಾಯಿ. ಮಂಜಣ್ಣರೇನು ಹ್ಞೂ ಅನ್ನಂಗಿಲ್ಲ, ಹ್ಞೂ ಅನ್ನಂಗಿಲ್ಲ.
ಏ ಹಿಂಗ್ ಹಿಡ್ಕೊಳ್ರ ಮಾರ, ಹಿಂಗ್ ನಡ್ರಿ.
7,500 ರೂಪಾಯಿ ಕೊಟ್ಟೆ ಅಂತಾರೆ ನೋಡ್ರಿ. ಎಲ್ಲ ಹೆಣ್ ಕುರಿಗಳು ಆಗ್ತೈತೆ ವ್ಯಾಪಾರ ಹೆಣ್ ಕುರಿದು. ನೋಡೋಣ ಏನ್ ರೇಟು ಏನು ಎತ್ತ ಅಂತ. ಅಣ್ಣ ಎಲ್ಲ ಹೆಣ್ ಕುರಿ ಅಣ್ಣ ಇವು
ಹ್ಞೂ, ಎರಡು ಕುರಿ ಇವು.
ನೋಡ್ರಿ, ಎಲ್ಲ ಹೆಣ್ ಕುರಿ ಅಂತ. ಏನ್ ರೇಟ್ ಹೇಳಿದ್ರ ಅಣ್ಣ ಹೆಣ್ ಕುರಿ?
ಇವು 12,000 ಹೇಳ್ತಾರ.
12,000 ರೂಪಾಯಿ ಹಿಂಗೆ ಹೇಳ್ತಾರೆ. ಇನ್ನೂ ವ್ಯಾಪಾರ ಯಾರಿಗೂ ಆಗಿಲ್ಲ ಅಷ್ಟು.
ಇಲ್ಲ ಇಲ್ಲ ಇಲ್ಲ.
12,000 ರೂಪಾಯಿ ಒಂದು ಹೇಳ್ತಾರೆ ಅಂತೆ. 12,000 ರೂಪಾಯಿ ಒಂದು ಹೇಳ್ತಾರಂತೆ. ಎಲ್ಲ ಹೆಣ್ ಕುರಿ ಚೆನ್ನಾಗಿದಾವೆ ನೋಡಿ. ನೋಡ ಅಣ್ಣ ಕುರಿ ಓನರ್ ಮಾತಾಡ್ತಾರಂತೆ, ಕೇಳೋಣ.
ಹೇಳಪ್ಪ, ಟಿವಿ ನೈನ್ಗ್ಯಾರ?
ಏ TV9 ಅಲ್ಲ, ಸುಮ್ಮನೆ ಯೂಟ್ಯೂಬಿಗೆ ಅಷ್ಟೇ.
ಯೂಟ್ಯೂಬ್ಗೆ ಆದ್ರೆ ನನ್ನ ಹೆಸರು ಪಾಪಣ್ಣ ಅಂತ.
ಪಾಪಣ್ಣರ?
ಹೌದು, ಇದು 12ರಿಂದ ಕೇಳಿ 13,500.
ಹೇಳಿ, ಏನ್ ರೇಟ್ ಹೇಳ್ತೀರಾ? ಹಾ, 12ರಿಂದ 23 ಕಾಲದಾಗ 12ರಿಂದ 13,000 ಲಾಸ್ಟ್ ಅಂತೆ.
20 ಮರಿ ಕಾಲದ. ಹೌದು ಹೌದು ಹೌದು.
1,000 ರೂಪಾಯಿ ಹೆಚ್ಚು ಕಮ್ಮಿ ಒಂದೊಂದಕ್ಕೆ. ಏ ಬರೇ ಹೆಣ್ಣ ಗಂಡು ಇದಾವ?
ಎಲ್ಲ ಗೊಂಡೆ ಹಣ್ಣು ಮರಿ ಇದಾವ, ಇವೆಲ್ಲ ಒಂದೇ ಜಾತಿ ಕುರಿ.
ಒಂದೇ. ಯಾವ ಊರು ತಮ್ದು?
ನಮ್ಮದು ಕೂಡ್ಲಿಗಿ ತಾಲೂಕು.
ಓ
ಹಾ
ಕೂಡ್ಲಿಗಿ ತಾಲೂಕ ಓಡ್ಯಾಮ.
ಹಾ, ಕೂಡ್ಲಿಗೆ ಬರ್ತೀರಾ ಬುಧವಾರ?
ಓಡ್ಯಮ್ಮ. ಹಾ ಬರ್ತೀವಿ.
ಒಳ್ಳೆ ಇದಾವೆ ಹೆಣ್ಣು ಕುರಿ, ಚೆನ್ನಾಗಿದಾವೆ,
ಈ ಗೋಡ್ನರ್ ಹಚ್ಚಿ ಸಪ್ತರನ್ ಸಪ್ಪಿಚ್ಚನ.
ಚೆನ್ನಾಗಿದಾವೆ ನೋಡಿ. ಹೆಣ್ಣು ಕುರಿ ಮಾತ್ರ ಬಹಳ ಚೆನ್ನಾಗಿದಾವೆ. ಒಂದೊಂದು ಟೈಮ್ ಹುಡುಕಿದ್ರು ಸಿಗಲ್ಲ, ಯಾವ ಬಡಕ್ಲ ಇಲ್ಲ, ಚೆನ್ನಾಗಿ ಸಾಕಿದಾರೆ.
ಬಿಡು, ವಿಜಯನಗರ ಜಿಲ್ಲಾ.
ಇವೆಲ್ಲ ಕೆಂಗ್ ಹೆಣ್ಣು ಕುರಿ, ಕೆಂಗ್ ಹೆಣ್ಣು ಕುರಿ.
ಎಲ್ಲ ಹೆಣ್ಣು ಕುರಿ.
ಇದು ಅವ್ರದೇನಾ? ಎರಡು ಲಾಟ್ ಅವ್ರದೇ, ಆಂಧ್ರ ಎರಡು ಲಾಟ್.
ಆಂಧ್ರ ಆಂಧ್ರ ಆಂಧ್ರದವ್ರು ಇವರು.
ಇವ್ರು ಆಂಧ್ರದರ ಅಂತ ನೋಡ್ರಿ ಇವ್ರು. ಇವು ಹೆಣ್ಣು ಕುರಿ.
ಒಂದು ದುರ್ಗ.
ಏನ್ ರೇಟ್ ಅಣ್ಣ?
ಒಂದು 12.
12,500 ರೂಪಾಯಿ ಹೇಳ್ತಾರೆ ಹೆಣ್ಣು ಕುರಿ. ಅಲ್ಲಿಂದ ಹಿಡಿದು ಈ ಲೈನ್ ಎಲ್ಲ ಹೆಣ್ಣು ಕುರಿಗಳೇ. ಈ ಲೈನ್ ಎಲ್ಲ, ಈ ಪೂರ್ತಿ ಲೈನ್ ಎಲ್ಲ ಹೆಣ್ಣು ಕುರಿ. ಟೋಟಲ್ ಏನೈತೆ ಇವೆಲ್ಲ ಹೆಣ್ಣು ಕುರಿ ನೋಡಿ. ಈ ಲೈನು ಹೆಣ್ಣು ಕುರಿ, ಆ ಲೈನು ಹೆಣ್ಣು ಕುರಿ. ಅಲ್ಲಿ ಯಜಮಾನ್ರು ನಿಂತ್ಕೊಂಡಿರಲ್ಲ ಒಂದು ಅವಕ್ಕ, ಅಲ್ಲೇ ತನಕ ಹೆಣ್ಣು ಕುರಿನೇ. ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ ಪಟ್ಲಿ ಮರಿ? ಹಾ,
ಇದು 7800 ಹೇಳಿದ್ವಿ.
7,800 ರೂಪಾಯಿ ಹೇಳ್ತಾರೆ ನೋಡ್ರಿ.
ಹೌದು, 6800 ಬಂದ್ರೆ ಕೊಡ್ತೀವಿ.
6,800 ಬಿಟ್ಕೊಡ್ತೀರಾ? ಮಾರ್ಕೆಟ್ ಏನ್ ರೇಟ್ ಕೇಳಿದ್ರು?
ಮಾರ್ಕೆಟ್ ಇವಾಗ 5.5 ಅಂತ ಹೇಳ್ತಾರೆ.
5.5 ಹಂಗೆ ಕೇಳ್ತಾರೆ, ಕೊಟ್ಟಿಲ್ಲ. ಎಲ್ಲ ಪಟ್ಲಿ ಮರಿ, ಎಲ್ಲ ಕೊಂಬೊಲ್ಟೆ ಇದಾವೆ ನೋಡ್ರಿ, ಹೆಂಗಿದಾವೆ ನೋಡ್ರಿ.
ಎಲ್ಲ ಪಟ್ಟಿ ಮೇಲೆ
ಕೆಂಗ್ ಪಟ್ಲಿ ಚೆನ್ನಾಗಿದಾವೆ, ಹೆಂಗಿದಾವ ಎಲ್ಲವೂ ಚೆನ್ನಾಗಿದಾವೆ. ಕೆಂಗು ಬಹಳ ಚೆನ್ನಾಗಿದಾವೆ, ಕೆಂಗೂರು ಚೆನ್ನಾಗಿದಾವೆ.
ಏ ಜಮಣ ಅವ್ರ ಎಷ್ಟನೇ ಕೇಳು.
ಏ ಕೇಳೋಣ ವ್ಯಾಪಾರ ಪಟ ಪಟ. ಏ ಇರ್ಲಿ, ಒಂದ್ ಮಾತ್ ಕೇಳು.
ಚೆನ್ನಾಗಿದೆ.
ಹೇಳೋಣ.
ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ?
10,000.
10,000 ರೂಪಾಯಿ ಒಂದು ಹೇಳ್ತಾ ಇದಾರೆ ಓನರ್. ಅವ್ರು ಏನ್ ರೇಟ್ ಕೇಳಿದ್ರಣ್ಣ?
ಅವ್ರು ಇನ್ನೂ ಕೇಳಿಲ್ಲ.
ಕೇಳಿಲ್ಲ. 10,000 ರೂಪಾಯಿ ಒಂದು ಹೇಳ್ತಾರೆ ನೋಡಿ. ವಾರ ವಾರ ಬರ್ತೀರಣ್ಣ?
ಹ್ಞೂ, ವಾರ ಹೋದ ವಾರ ವಾರ ವಾರ.
ಫಾರಮ್ ಐತಾ? ಮನೆ ಹತ್ರ ಸಾಕ್ತೀರಾ?
ಫಾರಮ್ ಇದೆ.
ಫಾರಮ್ ಐತಾ? ಫಾರಮ್ ಇದೆ ಅಂತ ನೋಡ್ರಿ. ಇವ್ರ ನಂಬರ್ ಎಲ್ಲ ಕೊಡ್ತೀನಿ ನೋಡ್ರಿ ಒಂದು 5 ನಿಮಿಷ ನಿಮಗೆ. ಈಗ ಅವ್ರ ವ್ಯಾಪಾರ ಆಗ್ತೈತೆ ಆದಷ್ಟಿಗೆ. ಅಣ್ಣ ಯಾವ ಊರಾಗೈತೆ ಅಣ್ಣ ಫಾರಮ್?
ಕಡಿಮೆ.
ಹಾಂ, ಈ ಮಾರ್ಕೆಟ್ ಬಿಟ್ರೆ ಯಾವ ಮಾರ್ಕೆಟ್ ಬರ್ತೀರಣ್ಣ?
ದುರ್ಗ.
ದುರ್ಗಾ ಹೋಗ್ತೀರಾ? ನಿಮ್ಮ ಮನೆ ಹತ್ರ ಬಂದ್ರೆ ಸಿಗ್ತವೆ ಫಂಕ್ಷನಿಗೆ.
ಇಲ್ಲ, ಮನೆ ಹತ್ರ ಬಂದ್ರೆ ಕೊಡ್ತೀವಿ ರೀ.
ಹಾಂ
ನಮಗೆ ಅಲ್ಲಿ ಇಟ್ಟಿದ್ರೆ.
ಹಾಂ, ಬರೀ ಕೆಂಗೂರಿನೇ ಇರೋದ, ಬೇರೆ ಇದಾವಣ್ಣ?
ಇಲ್ರಿ, ಎಲ್ಲ ಇವನ್ನ ಹಾಕಿರೋದು ನಾವು. ಎಲ್ಲ ಹಿಂಗೆ ವರ್ಷ ಒಂದೊಂದು.
ಹಾಂ, ವರ್ಷ ವರ್ಷ ಬೇರೆ ಬೇರೆ ಮಾಡ್ತೀರಿ. ಹೇಳಿರಿ ನಂಬರ್.
100 100 100 ಗಟ್ಟಲೆ ಹಾಕ್ತೀವಿ.
100 ನಂಬರ್ ಹೇಳಿರಣ್ಣ.
866 00 77 887.
866 00 77 887 ನೋಡ್ರಿ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೊಳ್ರಿ. ಫಾರಮ್ ಇದೆ ಅಂತೆ, ಸಿಗ್ತಾವ ಅಣ್ಣ. ಫೈನಲ್ ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
9ರಂಗ.
9 ನೋಡ್ರಿ, 10,000 ರೂಪಾಯಿ ಹೇಳಿದ್ರು 9,000 ರೂಪಾಯಿ ಹಂಗಾದ್ರೆ ಬಿಟ್ಕೊಡ್ತೀನಿ ಅಂತಾರ. ಒಳ್ಳೆ ಇದಾವೆ, ಚೆನ್ನಾಗಿದಾವೆ. 16,500 ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣ. 16,500, 16,500. ಅಣ್ಣ ಅಲ್ಲಿ ಮಾಡಿಲ್ಲ ಅಣ್ಣ, ಇನ್ನ ಅಲ್ಲಿ ಮಾಡಿಲ್ಲ. 16,500. ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ನೋಡೋಣ ಇವ.
ಇಲ್ಲ, ಸುಮ್ಮನೆ ಕೇಳಿದೆ ಯೂಟ್ಯೂಬ್ನವರು, ಅದಕ್ಕೆ. ಏನ್ ರೇಟ್ ಅಣ್ಣ?
28 ಹೇಳಿ.
28,000 ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ ಅಣ್ಣಾರಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
22,000.
22,000 ಹಂಗೆ ಕೇಳಿದ್ರು, ಕೊಟ್ಟಿಲ್ಲ. 22,000 ರೂಪಾಯಿ ಹಂಗೆ ಕೇಳಿದ್ರಂತೆ, ಕೊಟ್ಟಿಲ್ಲ. ಜೊತೆ ಇವೆರಡು ಜೊತೆ ಕೆಂಗ ಬ್ಲಾಕು ಚೆನ್ನಾಗಿದೆ ನೋಡ್ರಿ. ಇವು ನೋಡ್ರಿ, ಇವು ಟಗರು ಭಾಳ ಚೆನ್ನಾಗಿದಾವೆ ಅಣ್ಣ. ಏನ್ ರೇಟ್ ಅಣ್ಣ?
ಅಣ್ಣ 38,000 ಹೇಳಿ.
38,000. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
35,000 ಕೇಳು.
30 ಕೊಟ್ಟಿಲ್ಲ.
35.
38,000 ರೂಪಾಯಿ ಹೇಳಿದ್ರಂತೆ, 35,000 ರೂಪಾಯಿ ಕೇಳಿದ್ರು, ಕೊಟ್ಟಿಲ್ಲ ನೋಡ್ರಿ. ಎರಡು ಟಗರು ಎರಡೆರಡಲ್ಲ ಅಣ್ಣ? ಎರಡೆರಡಲ್ಲ ಅಂತ ಎಲ್ಲ ಎಲ್ಲ ಎರಡೆರಡಲ್ಲ ಅಂತ ಚೆನ್ನಾಗಿದಾವೆ ಎರಡು ಟಗರು. ಒಳ್ಳೆ ಮಾರ್ಕೆಟಿಗೆ ಬಂದ್ರೆ ಎಲ್ಲವೂ ಬರ್ತವೆ, ಮರಿ ಕುರಿ ಟಗರು ಎಲ್ಲವೂ ಬರ್ತವೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
4.5 ಹೇಳಿದ್ರಿ.
14.5. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳಿದ್ರು?
ಹೇಳ್ತಾರ ಅವ್ರು 12 12.5.
ಕೊಟ್ಟಿಲ್ಲ. 14.5 ಹೇಳಿದ್ರಂತ ಅಣ್ಣಾರು, 12.5 ತನಕ ಕೇಳಿದ್ರೆ ಕೊಟ್ಟಿಲ್ಲ. ಒಂದ್ 13ಕ್ಕಾದ್ರೆ ಬಿಟ್ಕೊಡ್ತೀರಾ?
ಕೊಡೋದು ಹೆಚ್ಚು ಕಡಿಮೆ.
ಹೆಚ್ಚು ಕಮ್ಮಿ ಕೊಡೋದು. 12ರಿಂದ 13ಕ್ಕೆ ಹೆಚ್ಚು ಕಮ್ಮಿ ಕೊಡ್ತಾರೆ. ಚೆನ್ನಾಗಿ ಬರ್ಬೇಕು, ಬರ್ರಿ. ಮಾರ್ಕೆಟ್ ಮಾತ್ರ ಬಹಳ ಚೆನ್ನಾಗಿ ನಡೀತತೆ Aiyanahalli ಮಾರ್ಕೆಟ್. ಸ್ವಲ್ಪ ಸುತ್ತಮುತ್ತ ಇದ್ದಿದ್ರೆ ಕಮ್ಮಿ ರೇಟೇನೆ Aiyanahalli ಮಾರ್ಕೆಟ್.
ಮೇಕೆ ಒಳ್ಳೊಳ್ಳೆ ಮೇಕೆ ಬರ್ತಾವೆ. ಏನ್ ರೇಟ್ ಹೇಳಿದ್ರಣ್ಣ ಮೇಕೆ? ಕೇಳೋಣ ಅಣ್ಣಾರ್ನ, ಕೇಳೋಣ ಏನ್ ರೇಟ್ ಹೇಳಿದ್ರು ಅಂತ. ಅಣ್ಣ ಮೇಕೆನ ಓತಾಣ?
ಹಾಂ, ಓತಣ.
ಮೇಕೆನ ಓತಾಣ? ಏನ್ ರೇಟ್ ಹೇಳಿದ್ರಣ್ಣ ಓತ?
11.5 ಹೇಳಿದೆ ಅಣ್ಣ.
11.5. ಮಾರ್ಕೆಟ್ ಏನ್ ರೇಟ್ ಕೇಳಿದ್ರಣ್ಣ? ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹೇಳ್ರ 9 ಕೇಳ್ತಾ ಇದ್ದಾರೆ.
ಕೊಟ್ಟಿಲ್ಲ. 12.5 ಹೆಂಗ್ ಹೇಳಿದ್ರಂತೆ, 9 ಹಂಗೆ ಕೇಳ್ತಾರೆ, ಕೊಟ್ಟಿಲ್ಲ. ಚೆನ್ನಾದ ಓತ ನೋಡ್ರಿ. ಪಟ್ಲಿ ಕಟಿಂಗ್ ಆಗಿರೋ ಪಟ್ಲಿ ಇದಾವೆ, ಕೇಳೋಣ ಏನ್ ರೇಟ್ ಅಂತ. ಕಟಿಂಗ್ ಆಗಿರೋ ಪಟ್ಲಿ ಅಣ್ಣ, ಫಸ್ಟ್ ಟೈಮ್ ಕಟಿಂಗಾ? ಏನ್ ರೇಟ್ ಹೇಳಿದ್ರಣ್ಣ? 14,000 ರೂಪಾಯಿ ಹೇಳ್ತಾರೆ ನೋಡ್ರಿ ಒಂದೊಂದು. ಫಸ್ಟ್ ಟೈಮ್ ಕಟಿಂಗ್ ಆಗಿದಾವಂತೆ, 14,000 ರೂಪಾಯಿ ಹೇಳ್ತಾರೆ. ಇವರೇ ಓನರ್. ಮಾರ್ಕೆಟ್ ಏನ್ ರೇಟ್ ಕೇಳಿದ್ರಣ್ಣ?
11,000, 11.
11, 11.5 ಹಂಗೆ ಕೇಳಿದ್ರೆ ಕೊಟ್ಟಿಲ್ಲ. ಏನ್ ರೇಟ್ ಹೇಳ್ದಣ್ಣ ಸಿಂಗಲ್? 22,000 ರೂಪಾಯಿ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್? 17 ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ? 18ರ ಮೇಲೆ. ಅಲ್ಲ ಹಾಕೈತಾ? ಎರಡಲ್ಲಾಗೈತಂತೆ ನೋಡ್ರಿ. ಕೆಂಗೂರಿ ಕ್ರಾಸು ಬಹಳ ಚೆನ್ನಾಗಿದಾವೆ, ಬಹಳ ಚೆನ್ನಾಗಿದಾವೆ ಕೆಂಗೂರಿ ಕ್ರಾಸ್, ಎಲ್ಲವೂ ಚೆನ್ನಾಗಿದಾವೆ. ಏನ್ ರೇಟ್ ಅಣ್ಣ?
ಅಣ್ಣ 23 ಹಂಗೆ ಹೇಳಿ.
23,000 ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ ಇವರೇ ಅಣ್ಣಾರು. 23,000 ರೂಪಾಯಿ ಒಂದ್ ಹೇಳ್ತಾರೆ. ಅಲ್ಲಿ ಮಾಡ್ಯದವ?
ಅಣ್ಣ ಅಲ್ಲಿ ಮಾಡ್ಯಾವ, ಅಲ್ಲಿ ಮಾಡಿಲ್ಲ.
ಎರಡೆರಡಲ್ಲ, ಎರಡೆರಡಲ್ಲ, ಎರಡೆರಡಲ್ಲ. ಚೆನ್ನಾದಾವ ಕುರಿ ಮರಿ, ಪಟ್ಟಲ್ಲ ಪಟ್ಲಿ ಮರಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಪಟ್ಲಿ ಮರಿ?
13.5 ಹೇಳಿದೀವಿ.
13,500 ರೂಪಾಯಿ ಹೇಳ್ತಾರೆ ನೋಡ್ರಿ ಪಟ್ಲಿ ಮರಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟ್ 12.5 ಕೇಳಿದಾರೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ. 12.5 ಕೇಳಿದ್ರು ಕೊಟ್ಟಿಲ್ಲ ಅಂತ. ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ ಲಾಸ್ಟ್?
ಲಾಸ್ಟ್ 13 ಬಂದ್ರೆ ಕೊಡ್ತೀವಿ.
ನೋಡ್ರಿ ಲಾಸ್ಟ್ 13,000 ರೂಪಾಯಿ ಬಿಟ್ಕೊಡ್ತಾರಂತೆ. ಚೆನ್ನಾದ.
ಕೋಡ್ ತಿಂತಾವ, ಮೇವು ತಿಂತಾವ, ಎಲ್ಲ ತಿಂತಾವ.
ಹಾ, ಕೋಡ್ ಕಿತ್ತದ ಬಿಡೋಣ.
ದೊಡ್ಡ ಮರಿ ಸಾಕಾರಿಗೆ ಹೌದೌದು, ಸಾಕಾರಿಗೆ ಮಾತ್ರ ಐತಲ್ಲ, ಹೌದೌದು, ಕರೆಕ್ಟ್ ಆಗಿದೆ.
ದೊಡ್ಡ ಮರಿ ಮೇಯ್ತಾವಂತೆ. ಸಾಕಾರಿ ಕರೆಕ್ಟ್ ಅದಾವ ಬಿಡೋಣ, ಕರೆಕ್ಟ್ ಇದಾವ ನೋಡ್ರಿ. ವ್ಯಾಪಾರ ಆಗ್ತಾ ಇದಾವೆ, ವ್ಯಾಪಾರ ಆದ್ವು, ಚೆನ್ನಾಗದು. ಏನ್ ರೇಟಿಗೆ ವ್ಯಾಪಾರ ಮಾಡ್ಸಿದ್ರಣ್ಣ ಅವೆರಡು?
ಅವ 17,600 ರೂಪಾಯಿ ನೋಡ್ರಿ.
ನೋಡ್ರಿ 17,600 ರೂಪಾಯಿಗೆ ಆಗ್ಯದಾವ ಇವು. ವ್ಯಾಪಾರ ಮಾಡಿಸಿದ್ರು 17,600 ರೂಪಾಯಿಗೆ ಎರಡು. ಕಟಿಂಗ್ ಆಗ್ಯದಾವ, ಒಂದು ಕಟಿಂಗ್ ಆಗ್ಯದಾವ ಅಲ್ಲಿ. 17,600 ರೂಪಾಯಿ ವ್ಯಾಪಾರ, ಅವರೇ ವ್ಯಾಪಾರ ಮಾಡಿಸಿದ್ದು. ಚೆನ್ನಾಗಿದಾವ ನೋಡ್ರಿ, ಚೆನ್ನಾಗಿದಾವ, ಚೆನ್ನಾಗಿದಾವ. 17,600 ರೂಪಾಯಿಗೆ ಸಾಕಾಗ್ತಾಂಡ್ರ? ಸಾಕಾಗ್ ತಾಂಡಿದಾರಂತ ನೋಡ್ರಿ.
ಅಣ್ಣ ಗುಂಡಾನ? ಗುಂಡ ಕೊಡಕ್ಕೆ ಕರೆಕ್ಟ್ ಗುಂಡಾನ ಹೆಣ್ಮರಿನಾ?
ಕೊಡಕ್ಕೆ ಬಂದಿರೋದು. ಹೆಣ್ಣು ಮರಿ.
ಹೆಣ್ಮರಿ. ಏನ್ ರೇಟ್ ಹೇಳ್ತೀಯ ಅಣ್ಣ ಹೆಣ್ಮರಿ?
12,500.
12,500 ರೂಪಾಯಿ ಹೇಳ್ತಿದ್ದೀರಾ. ಏನ್ ರೇಟ್ ಕೇಳಿದ್ರಿ ಮಾರ್ಕೆಟ್?
9.5 10,000 ಕೇಳ್ತಾರೆ.
ಕೊಟ್ಟಿಲ್ಲ. 9. ಏನ್ ಫೈನಲ್ ಏನ್ ರೇಟ್ ಲಾಸ್ಟ್?
10.5 11,000.
10.5 11,000 ರೂಪಾಯಿ ಹಂಗ್ ಬಂದ್ರೆ ಫೈನಲ್ ಬಿಟ್ಕೊಡ್ತಾರಂತ. ಹೇಳಣ ನಮ್ಮ ಅಕ್ಕಾರ್ನ. ಅಕ್ಕ ಏನ್ ರೇಟ್ ಹೇಳ್ತಕ್ಕ? ಪಟ್ಲಿ ಮರಿನಾ? ಏನ್ ರೇಟ್ ಹೇಳ್ತಕ್ಕ? ಹಾ, ಇಲ್ಲ ಯೂಟ್ಯೂಬ್ನವರು ಕೇಳ್ದೆ ಕಣಕ್ಕ.
ಎಲ್ಲ ಬೇಕಾ ಒಂದು ಬೇಕಾ?
ಏನ್ ರೇಟ್ ಹೇಳ್ದಕ್ಕ?
12,000.
12,000 ರೂಪಾಯಿ ಒಂದ್ ಹೇಳೈತಕ್ಕ. ಏನ್ ರೇಟ್ ಕೇಳ್ತಿದ್ರಕ್ಕ ಅವಲೇ ಜನ?
ಜನ 4,000 ಕೇಳ್ತಿದ್ದಾರೆ.
ಹಾ, 4,000 ರೂಪಾಯಿ ಒಂದು 4,000 ರೂಪಾಯಿ ಕೇಳ್ತಾರೆ. ನೀವು ಜೊತೆ 12,000 ರೂಪಾಯಿ ಹೇಳಿದ್ರಾ? ಜೊತೆ 12,000 ರೂಪಾಯಿ ಹೇಳಿದ್ರಂತೆ. 4,000 ರೂಪಾಯಿ ಒಂದು ಕೇಳಿದ್ರೆ ಅಕ್ಕ ಕೊಟ್ಟಿಲ್ಲ. ಸಾಕು, ಲಾಸ್ಟ್ ಅಕ್ಕರ್ ಫೈನಲ್ 5,000 ರೂಪಾಯಿ ಬಿಟ್ಕೊಡ್ತಾರಂತ. ಒಂದು 5,000 ರೂಪಾಯಿ ಬಿಟ್ಕೊಡ್ತಾರಂತ ನೋಡಪ್ಪ. 12,500 ರೂಪಾಯಿ ತಗೊಂಡಿದಾರೆ ನೋಡಿ. ಜೊತೆ ಜೊತೆ 12,500 ರೂಪಾಯಿ ತಗೊಂಡ್ರಕ್ಕ ಸಾಕಕ್ಕೆ ನೋಡ್ರಿ, ಸಾಕಕ್ಕೆ 12,500 ರೂಪಾಯಿ ತಗೊಂಡಿದ್ದಾರೆ.